ಡೊಂಗರಗಾಂವ ಗ್ರಾಮದ ರೈತರ ಜಮೀನುಗಳಲ್ಲಿ ಪಾವರ ಗ್ರಿಡ ಸ್ಥಾವರ ಸ್ಥಾಪನೆಗೆ ವಿರೋಧಿಸಿ ರೈತರ ಪ್ರತಿಭಟನೆ. ಔರಾದ್ ತಾಲೂಕಿನ ಡೊಂಗರಗಾಂವ ಗ್ರಾಮದ ರೈತರ ಜಮೀನುಗಳಲ್ಲಿ ಪಾವರ ಗ್ರಿಡ ಸ್ಥಾವರ ಸ್ಥಾಪನೆಗೆ ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಪ್ರತಿಭಟನೆ. ಡೊಂಗರಗಾಂವ್ನ ನೂರ ಅರವತ್ನಾಲ್ಕು ಎಕರೆಯ ಭೂಮಿ ಫಲವತ್ತಾದ ರೈತರಿಗೂ ಹಾಗೂ ದೇಶಕ್ಕೂ ಅನ್ನ ನೀಡುವ ಭೂಮಿ. ಪಾವರ ಸ್ಥಾಪನೆಯ ಒಳ್ಳೆ ಉದ್ದೇಶ, ಆದ್ದರಿಂದ ವಿದ್ಯುತ್ ಉತ್ಪಾದನೆ ಆಗುತ್ತೆ. ಆದರೆ ರೈತರ ಜಮೀನು ಬಿಟ್ಟು ಬೇರ್ಯಾವುದೇ ಅರಣ್ಯ ಇಲಾಖೆ ಅಥವಾ ಸರ್ಕಾರಿ ಭೂಮಿಯಲ್ಲಿ ನಿರ್ಮಾಣ ಮಾಡಿ ನಮ್ಮ ರೈತರ ಜಮೀನು ಮಾರುವುದಿಲ್ಲ ಮತ್ತು ಭೋಗ್ಯಕ್ಕೂ ಕೊಡುವುದಿಲ್ಲ ಎಂದು ಡೊಂಗರಗಾಂವ ಗ್ರಾಮದ ರೈತರು, ಹೆಣ್ಣು ಮಕ್ಕಳು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಪ್ರತಿಭಟನೆ ಮಾಡುತ್ತಾ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. Pradeep Kumar Dadhanur, J K news Kannada, Bidar.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಹಾಲು ಮಾರಿ ಏನೋ ಕಷ್ಟಪಟ್ಟು ಅವ್ರ ಹೊಲದಾಗ ದುಡಿದು ಅವ್ರ ಉಪಜೀವನ ನಡೆಸ್ತಾ ಇದ್ದಾರೆ. ಅಂಥದಕ್ಕೇನದ, ಇವಾಗ ಸರ್ಕಾರ ಅವ್ರದ್ದೆಲ್ಲ ಜಮೀನು ಕಸ್ಕೊಂಡ್ರ ಅವ್ರು ಎಲ್ಲಿಗೆ ಹೋಗ್ಬೇಕು? ಬೇರೆಯವ್ರ ಬಾಕಿಲ್ಗೆ ಹೋಗ್ಬೇಕಾ ಕೂಲಿ ಕೊಡ್ರಿ ಅಂತ? ಅದ್ರದಿಂದ ಏನದಂದ್ರ ಅಲ್ಲಿಂದ ರೈತರು ಏನು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ರೈತರು ಯಾರೂ ಏನದಂದ್ರೆ ಇವತ್ತ ಅವ್ರಿಗೆ ಹೊಲ ಕೊಡ್ಲಕ್ ತಯಾರಿಲ್ಲ. ಅವ್ರಿಗೆ ಹೊಲ ಕೊಟ್ಟರೆ ಏನದ, ಮತ್ತೆ ಇವ್ರು ಏನದಂದ್ರ ಊರೂರು ಊರೂರು ಓಡಾಡ್ಬೇಕಾಯ್ತದ. ಅದಕ್ಕೆ ಸರ್ಕಾರಕ್ಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೆವು, ನಾವು ರೈತರು ಯಾರೂ ನಮ್ಮ ಭೂಮಿ ಕೊಡಂಗಿಲ್ಲ, ನಿಮಗ್ ಭೂಮಿ ಬೇಕ ಅಂದ್ರ ಔರಾದ್ ತಾಲೂಕದಲ್ಲಿ ಸಾವಿರಾರು ಎಕರೆ ಸರ್ಕಾರ ಜಮೀನಿದೆ. ಸರ್ಕಾರಿ ಜಮೀನು ಇಲ್ಲ ಅಂತೇನಿಲ್ಲ, ಫಾರೆಸ್ಟ್ ಜಮೀನಿದೆ, ಅಲ್ಲಿ ಮಾಡ್ಬೇಕು ಇಲ್ಲೇ ಮಾಡ್ಬೇಕಂತ ಅಂಬದು ಏನದ? ಅದ್ರ ಕಡೆಯಿಂದ ನಾವೆಲ್ಲ ಏನದ ಇಲ್ಲಿ ಹೆಣ್ಮಕ್ಳು ಬಂದಾರ, ಗಂಡಸರು ಬಂದಾರ, ಎಲ್ಲ ಕೆಲಸ ಬಿಟ್ಟು ಬಂದಾರ. ಇದಕ್ಕೆ ಸರ್ಕಾರ ಏನದ ಅಂದ್ರ ಪರಿಗಣಿಸಿ ಅದು ಏನದ ತಾವೇನು ಕಾರ್ಯ ಕಾರ್ಯಕ್ರಮ ಇಟ್ಕೊಂಡ್ರಿ ಆ.
ಗೌರ್ಮೆಂಟ್ ಜಮೀನು ಅದ. ಅದಕ್ಕೇನಪ್ಪ ಅಂದ್ರೆ ಅವ್ರಿಗೆ ಮನಂತಿ ವಿನಂತಿ ಮಾಡ್ಕೋತೀವಿ ಏನಂದ್ರೆ, ನೀವು ಆದಷ್ಟು ನಾಳೆ ನಾಳೆ ಒಂದು ಎರಡು ದಿನದಾಗ ಇದನ್ನು ತಿದ್ದುಪಡಿ ಮಾಡಿ ಸರ್ಕಾರ ಜಮೀನು ತಗೊಳ್ತೀವಿ ಅಂತ ಹೇಳಿ ನೀವು ಆದೇಶ ಹೊರಡಿಸ್ಬೇಕು. ಇಲ್ಲಿ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡ್ತೇವೆ, ಬೀದರ್ ಬಂದ್ ಮಾಡ್ತೇವೆ, ಬೆಂಗಳೂರಿಗೆ ಹೋಗ್ತೇವೆ, ದಿಲ್ಲಿವರೆಗೆ ಹೋದ್ರೆ ನಾವು ಬಿಡಂಗಿಲ್ಲ. ನಮ್ಮ ಜಮೀನು ನಮಗೆ ಬೇಕಂತ ಹೇಳಿ ಇವತ್ತಿನ ನಾವು ಒಂದು ಒಂದು ಸಣ್ಣ ಒಂದು ಏನಪ್ಪ ಅಂದ್ರೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ದಯಾನಂದ ಸ್ವಾಮಿ ಸಿರ್ಸಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.